ಓ ಶರೀಫಜ್ಜ,
ಓ ಶರೀಫಜ್ಜ, ಏನ್ ಶರೀಫಜ್ಜ, ಎಲ್ಲಿಗೆ ಹೊಂಟ್ರಿ? ದೇವಸ್ಥಾನಕ್ಕ?
ಹೌದು, ದೇವಸ್ಥಾನಕ್ಕೆ.
ಅಲ್ಲ ಶರೀಫಜ್ಜ, ನೀನು ನಮ್ಮವನಾಗಿದ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದೀಯಲ್ಲ.
ಹೌದಪ್ಪ, ಇವತ್ತು ಈದ್ ಮಿಲಾದಲ್ವೇ, ಅದಕ್ಕೆ ಮೊಹಮ್ಮದ್ ಪೈಗಂಬರ್ ಅವರ ಕೇಶ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀನಿ.
ಅದು ದೇವಸ್ಥಾನ ಅಲ್ಲ, ಮಸೀದಿ. ದೇವಸ್ಥಾನ ಮಸೀದಿ ಎರಡು ಒಂದೇ ಹೇಗಾಗತ್ತೆ?
ಮಸೀದಿ ಅನ್ನೋದು ಒಂದು ದೇವಸ್ಥಾನವೇ ಅಲ್ವೇ? ಆ, ಅಂದ ಹಾಗೆ ನಿನ್ನ ಹೆಸರೇನಪ್ಪ?
ಅಮೀರ್.
ಓಹೋ, ನಿನ್ನ ಹೆಸರು ಅಮೀರ್, ನನ್ನ ಹೆಸರು ಶರೀಫ್. <laughs> ಇಬ್ರೂ ಶ್ರೀಮಂತರೇ. ಇಬ್ಬರ ಹೆಸರು ಬೇರೆ ಬೇರೆ ಆದ್ರೂ ಅರ್ಥ ಒಂದೇ ಅಲ್ವೇ?
ಅರ್ಥ ಒಂದೇ ಆದರೂ ನಾನು ಶ್ರೀಮಂತ, ನೀನು ಬಡವ. ಅಂದ್ರೆ ನಾನು ಅಮೀರ್, ನೀನು ಗರೀಬ್.
ನೋಡಪ್ಪ, ಕೆಲವರು ಹಣದಿಂದ ಶ್ರೀಮಂತರಾದ್ರೆ ಇನ್ ಕೆಲವರು ಗುಣದಿಂದ ಶ್ರೀಮಂತರು. ಅಲ್ಲಾಹನ ದೃಷ್ಟಿಯಲ್ಲಿ ಅಮೀರ್ ಗರೀಬ್ ಎಲ್ಲರೂ ಒಂದೇ. ದೇವರು ಜ್ಞಾನವಂತರಿಗೆ ಒಲಿತಾನೆ ಹೊರತು ಗರ್ವದಿಂದ ಮೆರೆಯೋ ಹಣವಂತರಿಗೆ ಯಾವತ್ತೂ ಒಲಿಯೋದಿಲ್ಲ. ಅದಕ್ಕೆ ಇನಾಮ್ದಾರ್ ಬಡಾ ನಹಿ ಈಮಾನ್ದಾರ್ ಬಡಾ ಅಂತ ಹೇಳೋದು.
ನೀನು ನಮ್ಮ ಮತ ನಮ್ಮತನವನ್ನ ಮರ್ತು ಹೋಗಿದ್ದೀಯ. ನಿನಗೆ ನಮ್ಮ ಧರ್ಮಕ್ಕಿಂತ ಬೇರೆ ಧರ್ಮ ಹೆಚ್ಚೇನು?
ಅಮೀರ್ ಭಯ್ಯ, ಪ್ರತಿಯೊಬ್ಬರಿಗೂ ಅವರವರ ಮತ ಶ್ರೇಷ್ಠ, ಅವರವರ ಧರ್ಮ ಶ್ರೇಷ್ಠ. ಆದರೆ ಎಲ್ಲ ಮತಗಳು ಎಲ್ಲ ಧರ್ಮಗಳು ಒಂದೇ ಅಂತ ಭಾವಿಸುವವನೇ ಎಲ್ಲರಿಗಿಂತ ಶ್ರೇಷ್ಠ. ಅಂಥ ಶ್ರೇಷ್ಠರಲ್ಲಿ ಕಬೀರ್ದಾಸರು ಒಬ್ಬರು. ಅವರು ಹೇಳಿದ್ದಾರೆ, ಹಿಂದೂ ಮಾಯೆ ರಾಮ ಕಹಿ, ಮುಸಲ್ಮಾನ್ ಖುದಾಯಿ, ಕಹೇ ಕಬೀರ್ ಸೋ ಜೀವತ ದೊಯಿ ಮೇ ಕರೇನಾ ಜಾಯಿ. ಅಂದ್ರೆ ಹಿಂದೂಗಳು ರಾಮ ಅಂತಾರೆ, ಮುಸಲ್ಮಾನರು ಖುದಾ ಅಂತಾರೆ. ಅಂದ್ರೆ ಇಬ್ಬರಲ್ಲೂ ಭೇದ ಎನಿಸಬೇಡ ಅಂತ ಅರ್ಥ.
ಓಹೋ ಅಮೀರ್ ಭಯ್ಯ, ಇವನ್ ಜೊತೆ ನಾವು ಮಾತಾಡ್ತಾ ಇದ್ರೆ ನಮಗ್ ಹುಚ್ಚಿಡ್ತದೆ. ಬಾ ಬಾ.
ಹೌದೌದು.
ಹಾ.
ಯಾ ಖುದಾ.
ಶರೀಫಜ್ಜ ಸಲಾಂ.
ಅಲ್ಲ ಭಲಾ ಕರೇಗ, ಯಾರಪ್ಪ ನೀನು?
ನನ್ನ ಹೆಸರು ಖಾದರ್ ಭಾಷಾ ಅಂತ.
ಓಹೋ, ಹುಲಗೂರು ಹಜರೇಶ ಖಾದರಿ ಅವರ ಹೆಸರಿಟ್ಕೊಂಡಿದ್ಯಾ. ನೋಡಪ್ಪ, ನೀನು ಅವರಂತೆ ಒಳ್ಳೆಯವನಾಗಿ ಬಾಳು.
ರೇ, ಈ ಶರೀಫ ಕಾಫಿರ್, ಇವನ್ ಜೊತೆ ಮಾತಾಡಬೇಡಿ, ಇವ ಧರ್ಮದ್ರೋಹಿ.
ಅಬ್ದುಲ್ ಭಯ್ಯ, ಆ ಥರ ಮಾತಾಡಬಾರ್ದು, ಇವರು ಮಹಾಪುರುಷರು.
ಮತಾಂತರ ಮಾಡೋರ್ ಹತ್ರ ಮಾತಾಡಿದ್ರೆ ಅಲ್ಲ ಕ್ಷಮಿಸೋದಿಲ್ಲ.
ಅಬ್ದುಲ್ ಭಯ್ಯ, ನಾನು ಮತಾಂತರ ಮಾಡಿಲ್ಲ. ಮತಗಳ ನಡುವೆ ಇರೋ ಅಂತರಾನ ಹೋಗ್ಲಾಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಎಲ್ಲ ಮತಗಳು ಹೇಳೋ ಅಂತರಾರ್ಥ ಒಂದೇ ಅಂತ ಎಲ್ಲರಿಗೂ ಹೇಳಿ ಮಾನವ ಮತ ಮಾನವ ಧರ್ಮನ ಎಲ್ಲರಲ್ಲೂ ಬೆಳೆಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಅದು ಹೇಗೋ ಒಂದೇ ಆಗತ್ತೆ, ನಮಗಿಂತ ಗೊತ್ತಾ ನಿನಗೆ? ಹೇಳೋ, ಇಲ್ಲಿಗೆ ಯಾಕೆ ಬಂದೆ?
ಅಬ್ದುಲ್ ಭಯ್ಯ, ಯಾಕೆ ಕೋಪ ಮಾಡ್ಕೋತೀಯ? ಹಬ್ಬದ ದಿನ ಕೋಪ ಮಾಡ್ಕೋಬಾರ್ದು, ಎಲ್ರನ್ನು ನಮ್ಮವರಂತೆ ನೋಡ್ಕೋಬೇಕು. ಇಲ್ಲ ಅಂದ್ರೆ ಅಲ್ಲ ಮೆಚ್ಚೋಲ್ಲ.
ನಿಮಗೂ ಇವನ ಥರ ಹುಚ್ಚು ಹಿಡಿದಿದೆ, ಹುಚ್ಚು.
ಹೌದಪ್ಪ, ನಿನ್ನ ಹುಚ್ಚೆ ಬೇರೆ, ನಮ್ಮ ಹುಚ್ಚೆ ಬೇರೆ. ಯಾಕೆ ಸುಮ್ಮನೆ ಜಗಳ ಆಡ್ತಿ? ನಾನಿಲ್ಲಿ ಬಂದಿರೋದು ಮೊಹಮ್ಮದ್ ಪೈಗಂಬರ್ ಅವರ ಪವಿತ್ರ ಕೇಶ ದರ್ಶನ ಮಾಡೋಕೆ. ಇಂಥ ಸಮಯದಲ್ಲಿ ನಾವು ನಮ್ಮ ಮನಸ್ಸು ಪವಿತ್ರವಾಗಿರಬೇಕು, ಶಾಂತವಾಗಿರಬೇಕು.
ಏನು, ನೀನು ಪೈಗಂಬರರ ಕೇಶ ದರ್ಶನ ಮಾಡಕ್ ಬಂದಿದೀಯಾ? ನಿನ್ನಂಥ ಪಾಪಿಗಳು ಅನ್ಯ ಧರ್ಮವನ್ನ ಪಾಲಿಸುವವರು ಕೇಶ ದರ್ಶನ ಮಾಡಬಾರ್ದು. ನೋಡು, ನಿನ್ನ ಒಳಗ್ ಬಿಡೋದಿಲ್ಲ. ಹ್ಮ್, ನಡಿ ಹೊರಗೆ, ಮೊದಲು ನಡಿ.
ಅಬ್ದುಲ್ ಭಯ್ಯ, ಶಾಂತಿ ಶಾಂತಿ
ಶಾಂತಿ ಏನ್ ಶಾಂತಿ? ಅಬ್ದುಲ್ ಭಯ್ಯ, ಮೊದಲು ಹೊರಗೆ ಹಾಕು.
ಹ್ಮ್.
ಯಾ ಮೊಹಮ್ಮದ್ ರಸೂಲಲ್ಲ, ಏನಿದು ನಿನ್ನ ಪರೀಕ್ಷೆ? ಮಾನವ ಜಾತಿ ಮಾನವ ನೀತಿ ಒಂದೇ ಅಂತ ಭಾವಿಸಿ ಮಾನವ ಪ್ರೀತಿಯನ್ನು ಎಲ್ಲರಿಗೂ ಹಂಚೋಕೆ ಬಂದ ನನ್ನನ್ನ ಇವರು ದೂಷಿಸ್ತಾ ಇದ್ದಾರೆ. ಇವರನ್ನು ಕ್ಷಮಿಸು. ವಿಶ್ವವೆಲ್ಲ ಒಂದೇ ಅನ್ನೋ ವಿಶಾಲ ಭಾವ ಇವರಲ್ಲಿ ಬೆಳೆಸು. ಜನನ ಮರಣಗಳು, ಹಸಿವು ದಾಹಗಳು ಒಂದೇ ರೀತಿ ಅನುಭವಿಸುವ ಮಾನವ ಸಮಾಜದಲ್ಲಿ ದ್ವೇಷ ಅಸೂಯೆಗಳನ್ನು ದೂರ ಮಾಡಿ ಸ್ನೇಹ ಪ್ರೀತಿಗಳನ್ನು ಬೆಳೆಸು. ನನ್ನನ್ನು ಅನುಗ್ರಹಿಸು. ಹೇ ಪರ್ವರ್ದಿಗಾರ್, ನಿನ್ನ ತೇಜೋಮಯ ರೂಪವನ್ನು ತೋರಿಸಿ ನನ್ನನ್ನು ಧನ್ಯನನ್ನಾಗಿ ಮಾಡು, ನನ್ನನ್ನು ಧನ್ಯನನ್ನಾಗಿ ಮಾಡು.